ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಚಾರದಲ್ಲಿ ಈಗ ಮತ್ತೊಂದು ಸ್ಫೋಟಕ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಫೈಟ್ಗೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಜೈಲಿನಲ್ಲಿದ್ರು ಕೂಡ ಮತ್ತೊಂದು ಬಾಂಬ್ ಸಿಡಿಸಿದ ದೇವರಾಜೇಗೌಡ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ದೇವರಾಜೇಗೌಡ. ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದು ಎಚ್ ಡಿ ಕೆ ಎಂದು ಹೇಳಲು ಒತ್ತಡ ಹಾಕಲಾಗಿದೆ. ಎಸ್, ಎಚ್ ಡಿ ಕೆ ಹೆಸರು ಹೇಳಿದ್ರೆ ನೂರು ಕೋಟಿ ಕೊಡುವುದಾಗಿ ಆಫರ್ ಕೂಡ ಬಂದಿತ್ತು ಅನ್ನೋ ಹೇಳಿಕೆಯನ್ನ ನೀಡಿರುವಂತದ್ದು. ಡಿ ಕೆ ಶಿವಕುಮಾರ್ ನನಗೆ ನೂರು ಕೋಟಿ ಆಫರ್ ಅನ್ನ ಮಾಡಿದ್ರು ಅಂತ ದೇವರಾಜೇಗೌಡ ಜೈಲಿನಲ್ಲೇ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಪೆನ್ಡ್ರೈವ್ ಪ್ರಕರಣ ನಿರ್ವಹಣೆಗಾಗಿಯೇ ನಾಲ್ಕು ಸಚಿವ ತಂಡ ಇತ್ತು. ಚಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ ಮತ್ತೆ ಪ್ರಿಯಾಂಕಾ ಇನ್ನಿಬ್ಬರು ಸಚಿವರು ಕೂಡ ಇದ್ರು. ಜೆಡಿಎಸ್ ಮುಗಿಸಲು ಪ್ರಧಾನಿ ಮೋದಿಗೆ ಕಳಂಕವನ್ನ ತರಲು ಷಡ್ಯಂತ್ರವನ್ನ ಮಾಡಲಾಗಿದೆ ಅನ್ನೋ ಆರೋಪವನ್ನ ಮಾಡಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ವಿರುದ್ಧ ದೇವರಾಜೇಗೌಡ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. Prajwal Revanna pen drive fight ಏನಿತ್ತು, ಈ ಫೈಟ್ಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಜೈಲಿನಲ್ಲಿದ್ರು ಕೂಡ ಮತ್ತೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ ದೇವರಾಜೇಗೌಡ. ಎಸ್, ಡಿ ಕೆ ಶಿವಕುಮಾರ್ ವಿರುದ್ಧ ಗಂಭೀರ ಆರೋಪವನ್ನ ಜೈಲಿನಲ್ಲಿ ಇಟ್ಕೊಂಡೇ ಮಾಡ್ಲಾಗ್ತಾ ಇದೆ. ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದು ಎಚ್ ಡಿ ಕೆ ಅಂತ ಹೇಳಲು ಒತ್ತಡವನ್ನ ಹೇರಲಾಗಿತ್ತು. ಏನೋ ಎಚ್ ಡಿ ಕೆ ಹೆಸರನ್ನ ಹೇಳಿದ್ರೆ ನೂರು ಕೋಟಿಯನ್ನ ಕೊಡುವುದಾಗಿ ಆಫರ್ ಕೂಡ ಮಾಡಿದ್ರು. ಎಚ್ ಏನೋ ಡಿ ಕೆ ಶಿವಕುಮಾರ್ ನನಗೆ ನೂರು ಕೋಟಿಯನ್ನ ಆಫರ್ ಮಾಡಿದ್ರು ಅನ್ನೋ ಸ್ಫೋಟಕ ಮಾಹಿತಿಯನ್ನ ಜೈಲಿನಲ್ಲೇ ದೇವರಾಜೇಗೌಡ ಸಿಡಿಸಿರುವಂತದ್ದು. ಏನೋ ಚೆಲುವರಾಯ ಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕಾ ಇನ್ನಿಬ್ಬರು ಸಚಿವರು ಕೂಡ ಇದ್ರು. ಜೆಡಿಎಸ್ ಮುಗಿಸಲು ಪ್ರಧಾನಿ ಮೋದಿಗೆ ಕಳಂಕವನ್ನ ತರಲು ಷಡ್ಯಂತ್ರ ಮಾಡಲಾಗಿದೆ. ಡಿ ಕೆ ಶಿವಕುಮಾರ್ ವಿರುದ್ಧ ಬಾಂಬ್ ಅನ್ನ ಸಿಡಿಸಿದ್ದಾರೆ ದೇವರಾಜೇಗೌಡರು. ಎಸ್, ಇನ್ನೇನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಲಾಗಿತ್ತು. ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಈ ಕುರಿತಾಗಿ ಜೈಲಿನಲ್ಲಿ ಇಟ್ಕೊಂಡೆ ಮತ್ತೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ ದೇವರಾಜೇಗೌಡ. ಡಿಸಿಎಂ ಡಿ ಕೆ ಶಿವಕುಮಾರ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾ ಇರುವಂತದ್ದು. ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದು ಎಚ್ ಡಿ ಕುಮಾರಸ್ವಾಮಿ ಅಂತ ಹೇಳಕ್ಕೆ ಒತ್ತಡವನ್ನ ಹೇರಲಾಗಿತ್ತು. ಮತ್ತೆ ನೂರು ಕೋಟಿ ಆಫರ್ ಅನ್ನ ಡಿ ಕೆ she ನನಗೆ ಮಾಡಿದ್ರು ಅನ್ನೋ ಒಂದು ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂತದ್ದು. ಈ ನಿರ್ವಹಣೆಗಾಗಿ ಏನು ಪೆನ್ಡ್ರೈವ್ ಪ್ರಕರಣ ಆಯ್ತು, ಇದರ ನಿರ್ವಹಣೆಗಾಗಿ ನಾಲ್ಕು ಸಚಿವರ ತಂಡ ಕೂಡ ಇತ್ತು. ಅದರಲ್ಲಿ ಚಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಮತ್ತೆ ಇನ್ನೊಬ್ಬ ಸಚಿವ ಕೂಡ ಇದ್ರು. ಜೆಡಿಎಸ್ ಅನ್ನ ಮುಗಿಸಲು ಮತ್ತೆ ಪ್ರಧಾನಿ ನರೇಂದ್ರ ಮೋದಿಗೆ ಕಳಂಕ ತರೋದಕ್ಕೆ ಅಂತಾನೆ ಷಡ್ಯಂತ್ರವನ್ನ ರೂಪಿಸಲಾಗಿದೆ. ಡಿ ಕೆ ಶಿವಕುಮಾರ್ ವಿರುದ್ಧ ದೇವರಾಜೇಗೌಡ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ.
ಬರ್ತೀನಿ.
ನಿಮ್ ಮನೆ ಮೇಲೆ ರೈಡ್ ಆಗಿ ಆರ್ಟಿಸ್ಟ್ ವಶಪಡಿಸ್ಕೊಂಡವ್ರೆ.
ಸರ್ಕಾರ ಪತನ ಆಗ್ತದೆ. ನಾನು ಹೊರಗಡೆ ಬಂದ ಸರ್ಕಾರ ಪತನ ಆಗೋಯ್ತದೆ.
ನಿಮ್ ಮನೇಲಿ ಎಲ್ಲ ರೈಡ್ ಮಾಡೋರೆ ಗೌಡ್ರೆ.
ಎಲ್ಲ ರೈಡ್ ಏನ್ ರೈಡ್ ಮಾಡ್ಲಿ ಅಂತ ಏನೂ ಇಲ್ಲ, ಏನೂ ಸಿಕ್ಕಲ್ಲ ಅವ್ರಿಗೆ.
ಎಲ್ಲಿಟ್ಟಿದ್ರ ಗೌಡ್ರೆ ಎಲ್ಲಾನು?
ಆ ಕರ್ಸಿ ಮಾತನಾಡಿದ್ರಲ್ಲಿ ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು, ಪೆನ್ ಡ್ರೈವ್ನ ಕುಮಾರಸ್ವಾಮಿ ಹಂಚೋರೆ ಅಂತ ಹೇಳಿದ್ರೆ ನಿಮ್ಗೆ ಏನ್ ಸಮಸ್ಯೆ ಆಗಲ್ಲ, ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದ್ರು.
ಎಲ್ಲಿಟ್ಟಿದ್ರ?
ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ. ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿರೋದು. ಕಾರ್ತಿಕ್ ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ರೆಡಿ ಮಾಡಿದೆ ಡಿ ಕೆ ಶಿವಕುಮಾರ್. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದ್ರೆ ಚಲರಾಯ ಚಲರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದ್ಮೇಲೆ ಇವರು ಪ್ರಿಯಾಂಕ್ ಖರ್ಗೆ ಮತ್ತೆ ಇನ್ನೊಬ್ಬರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು, ನಾನು ಯಾವಾಗ ಒಪ್ಪಲಿಲ್ಲ, ನನಗೆ ಒಪ್ಪದೇ ಇದ್ದಾಗ ಏನ್ ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರಬೇಕಂತ ಮಾಡಿದ್ರಲ್ಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹತ್ತು ಕಳಿಸಿದ್ರು. ಆ ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ ನಮ್ಮ ಎಂ ಎ ಗೋಪಾಲಸ್ವಾಮಿ ಇದಾನಲ್ಲ, ಚಂದ್ರಪಟ್ಟಣ ಗೋಪಾಲಸ್ವಾಮಿನ ಸಂಧಾನ ಕಳಿಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶ್ ಕೊಟ್ಟು ಕಳಿಸಿದ್ರು ಅಲ್ಲಿ.
ಎಷ್ಟು ಕೋಟಿ ಆಫರ್ ಮಾಡಿದ್ ನಿಮ್ಗೆ?
ನೂರು ಕೋಟಿ ರೂಪಾಯಿ, ಹಂಡ್ರೆಡ್ ಕ್ರೋರ್ಸ್.
ಹಂಡ್ರೆಡ್.
ಯಾರು ಸರ್ ಆಫರ್ ಮಾಡಿದ್ದು?
D K Shivakumar.
Okay, ಯಾರ ಮುಖಾಂತರ?
ಏನಕ್ಕೆ ಆ ಆ ಹಣ ಏನಕ್ಕೆ?
ಏನಕ್ಕೆ ಅಂದ್ರೆ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ, ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸಬೇಕು, ಅಲ್ಲಿ ಬಿಜೆಪಿ ಕೆಟ್ಟ ತರಬೇಕಂತ ಮಾಡಿದ್ದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮೈನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಅಂತೇಳಿ ಇದು ಹೇಳಿದ್ರಲ್ಲಿ ಇದು ಸತ್ಯ. ಅದು ಈಗಾಗಲೇ ಯಾವಾಗ ನಾನು ಒಪ್ಪದೇ ಇದ್ದಾಗ ಮಾಡಿದ್ರು, ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು. ಅಟ್ರಾಸಿಟಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗ್ಲಿಲ್ಲ ಅಲ್ಲಿ, ಅದು ನೆಗೆಟಿವ್ ಆಯ್ತು ಅಲ್ಲಿ. ಅದಾದ್ಮೇಲೆ ಮತ್ತೊಬ್ಬಳ ಕೈಲಿ ತ್ರೀ ಫಿಫ್ಟಿ ಫೋರ್ ಎ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ, ಅದು ಫೇಲ್ಯೂರ್ ಆಯ್ತು. ಫೇಲ್ಯೂರ್ ಆಗಿ ಮಾಡಿದ್ರು, ಈಗ ತ್ರೀ ಸೆವೆಂಟಿ ರೇಪ್ ಕೇಸ್ ಹಾಕ್ಸಿದ್ರು. ರೇಪ್ ಕೇಸಲ್ಲಿ ಯಾವುದೇ ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ. ಅಲ್ಲಿ ಸುಮಾರು ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ನನ್ನ ಇಂಟರ್ಗೇಟ್ ಮಾಡಿದಾರೆ ಅಲ್ಲಿ. ಇದರಲ್ಲಿ ಸೀರಿಯಸ್ ಆಗಿ ಎಸ್ ಪಿ I G ಅವರು ಕೂಡ ತಗೊಂಡು ಇದು ಮಾಡ್ತಾರೆ ಅಲ್ಲಿ.
ಸರಿ, ನಿಮ್ಮ ನಿಮ್ ಕಾರ್ಯ ಪೆನ್ ನಿಮ್ ಕಾರ್ಯ ಪೆನ್ ಡ್ರೈವ್ ಸಿಕ್ಕಿದೆ ಯಾವ್ದು ಸರ್?
ನಮ್ಮ ಹತ್ರ ಒಂದು ಪೆನ್ ಡ್ರೈವ್ ಸಿಕ್ಕಿದೆ ಅಂತಿದ್ದಾರೆ ಸರ್.
ಯಾವ ಆ ಪೆನ್ ಡ್ರೈವ್ ಕೋರ್ಟಲ್ಲಿ ಸೀಸ್ ಮಾಡ್ಕೊಂಡಿದಾರಲ್ಲ ಈಗ.
ಸಿಕ್ಕಿದೆಯಾ ಅದು?
ಹಾ, ಆ ಪೆನ್ ಆ ಪೆನ್ ಡ್ರೈವ್ ಇರೋದು ನೋಡಿದ್ರೆ
ಯಾವ ಅದು ಯಾವ ಪೆನ್ ಡ್ರೈವ್ ಸರ್ ಅದು?
ಕಾರ್ತಿಕ್.
ಕಾರ್ತಿಕ್ ಎಂಟು ಕಿಡ್ನಾಪ್ ಮಾಡಿರೋ ಕೇಸ್ ಅದು.
ಹಾ.
ನಿಮ್ಮ ಹತ್ರ ಈಗ ಅಶ್ಲೀಲ ವಿಡಿಯೋಗಳ ಪೆನ್ ಡ್ರೈವ್ ಸಿಕ್ಕಿದೆ ಸರ್ ಅವ್ರಿಗೆ.
ಓಕೆ, ಅಲ್ಲ ನಿಮಗೆ.
ಅದು ಅಶ್ಲೀಲ ವಿಡಿಯೋ ಅಲ್ಲ ಅದು, ಕಾರ್ತಿಕ್ ಮನೆಯ ಸಿಸಿ ಕ್ಯಾಮ್ರಾ ಫುಟೇಜ್ ಅದು.
ಎಸ್ ಏನೇನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲ ದೇವರಾಜೇಗೌಡ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ NEWS ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನು ದೇವರಾಜೇಗೌಡ ಏನೆಲ್ಲ ಹೇಳಿಕೆಯನ್ನ ನೀಡಿದ್ದಾರೆ, ಜೈಲಿನಲ್ಲೇ ಇಟ್ಕೊಂಡು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ, ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ಅನುಷ, ಮುಖ್ಯವಾಗಿ ನಾವು ನಿನ್ನೆ ನೋಡೋದಾದ್ರೆ ಇಲ್ಲಿ ದೇವರಾಜೇಗೌಡರು ಅವರನ್ನ ಏನು ವಿಚಾರಣೆ ಕರೆಸುವ ಸಂದರ್ಭದಲ್ಲಿ ಡಿ ಆರ್ ವೆಹಿಕಲ್ ಎದುರುಗಡೆ ಅಲ್ಲಿ ಕೆಲವೊಂದು ಮಾಧ್ಯಮದವ್ರು ನಿಂತಿರ್ತಾರೆ. ಅಲ್ಲಿ ಏಕಾಏಕಿ ಅವರು ಅಷ್ಟು ಧೈರ್ಯವಾಗಿ ಅಂದ್ರೆ ಪೊಲೀಸರ ಸಮ್ಮುಖದಲ್ಲಿ ಅವರು ನೇರ ನೇರವಾಗಿ ಹೇಳ್ತಾರೆ, ನಾನ್ ನನ್ನ ಬಿಡುಗಡೆ ಆದ ತಕ್ಷಣ ನಾನು ಇನ್ನಷ್ಟು ದಾಖಲೆಗಳನ್ನ ಬಿಡ್ತೀನಿ ಅಂತ ಒಂದು ಮಾಹಿತಿನ ನೀಡ್ತಾರೆ. ಮತ್ತೆ ಇದ್ರ ಜೊತೆಗೆ ನನಗೆ ನೂರು ಕೋಟಿ ಆಫರ್ ಅನ್ನು ಕೂಡ ಕೊಟ್ಟಿದ್ರು ಅಂತ ಹೇಳಿ ಒಂದು ಮಾಹಿತಿನ ನೀಡ್ತಾರೆ. ಅಂದ್ರೆ ಏನಂತಂದ್ರೆ ಒಂದು ದೇವೇಗೌಡರ ದೇವೇಗೌಡರ ಕುಟುಂಬವರನ್ನ ಕೆಟ್ಟ ಹೆಸರು ತರಬೇಕು ಮತ್ತು ಪ್ರಧಾನಿ ನರೇಂದ್ರ ಮೋದಿಯನ್ನ ಕೆಟ್ಟ ಕೆಟ್ಟ ಹೆಸರು ತರಬೇಕು ಅನ್ನೋದು ಕೂಡ ಒಂದು ಉದ್ದೇಶ ಆಗಿತ್ತು. ಅದಕ್ಕಾಗಿ ನನಗೆ ನೂರು ಕೋಟಿಗೆ ಆಫರ್ ಅನ್ನು ಮಾಡಿದ್ದಾರೆ ಅಂತ ಕೂಡ ಅವರೊಂದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಸಂಪೂರ್ಣವಾಗಿ ವಿಡಿಯೋ ರೆಕಾರ್ಡ್ ಆಗಿರುತ್ತೆ. ರೆಕಾರ್ಡ್ ಆದ ನಂತರ ಅವ್ರಿಗೆ ಹೇಗಿದ್ರು ಗೊತ್ತು, ಮಾಧ್ಯಮದವ್ರು ಎಲ್ಲಿದ್ರು ಕೂಡ ಕ್ಯಾಮ್ರಾಗಳು ಆನ್ ಇರ್ತವೆ ಅನ್ನೋ ಕಾರಣಕ್ಕಾಗಿ ಇದರ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಅವರು ಅಲ್ಲಿ ತೆರಳುತ್ತಾರೆ. ಸೊ ಇದು ಇವತ್ತು ಇನ್ನಷ್ಟು ಬೆಳವಣಿಗೆಗಳು ಕಾಣಿಸ್ತಾ ಇರುವಂತದ್ದು ಏನಂತಂದ್ರೆ, ಈಗ ದೇವರಾಜೇಗೌಡ ಏನೊಂದು ಹೇಳಿಕೆ ನೀಡಿದರೆ ಹೇಳಿಕೆ ಸಂಬಂಧಕ್ಕೆ ಆ ಜೆಡಿಎಸ್ ಕೂಡ ಈಗ ಸಪೋರ್ಟ್ ಆಗಿ ನಿಂತ್ಕೊಂಡಿರುವಂತದ್ದು. ಈಗಾಗಲೇ ಟಿಕೆಟ್ ಹಾಸನದಲ್ಲಿ ಟಿಕೆಟ್ ವಿಚಾರ ಸಂಬಂಧಪಟ್ಟಾಗೆ ಒಂದು ಆ ಅಸಮಾಧಾನವನ್ನ ದೇವರಾಜೇಗೌಡ ತೋರಿಸಿದ್ರು. ಅಂದ್ರೆ ನಿಖಿಲ್ ಅವರಿಗೆ ಇದು ಕೊಡಬಾರ್ದು, ಅಂದ್ರೆ ಈ ಬಾರಿ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕಂತಂದ್ರೆ ಇವರು ದೇವರಾಜೇಗೌಡ ಸ್ವತಃ ಅಲ್ಲಿ ಬಿಜೆಪಿ ಆಕಾಂಕ್ಷಿ ಆಗಿದ್ರು, ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಸೊ ಇವಾಗ ಕೈ ತಪ್ಪಿದ್ದಕ್ಕೆ ಈ ರೀತಿ ಎಲ್ಲ ಚಟುವಟಿಕೆಗಳು ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ಮಾತು ಮಾತುಗಳು ಕೂಡ ಕೇಳಿ ಬಂದಿತ್ತು. ಮತ್ತೆ ಇನ್ನೊಂದು ಮೂಲಗಳ ಪ್ರಕಾರ ಏನು ಆ ದೇವರಾಜೇಗೌಡ ಬಳಿ ಇದ್ದಂತ ಏನು ಪೆನ್ ಡ್ರೈವ್ ಅನ್ನ ಸ್ವತಃ ಬಿ ವೈ ರಾಘವೇಂದ್ರ ಅಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ರೆ ಅವ್ರಿಗೂ ಕೂಡ ತೋರಿಸಿ ಆ ಇವ್ರದ್ದು ಈ ತರ ಆಕ್ಟಿವಿಟೀಸ್ ಎಲ್ಲ ನಡೆದಿರುವಂತದ್ದು, ಇದಕ್ಕೆ ದಾಖಲೆಗಳು ಇದಾವೆ ಅಂತ ಹೇಳಿ ತೋರಿಸಿದ್ರು ಅನ್ನೋ ಮಾಹಿತಿ ಕೂಡ ಆ ಸದ್ಯ ಲಭ್ಯ ಆಗ್ತಿರುವಂತದ್ದು. ಒಂದು ಹಂತದಲ್ಲಿ ನೋಡಿದಾಗ ಏನ್ ದೇವೇಗೌಡ ಕುಟುಂಬಕ್ಕೆ ಆ ದೇವರಾಜೇಗೌಡರಿಂದ ಡ್ಯಾಮೇಜಸ್ ಆಗುವ ಚಾನ್ಸಸ್ಗಳಿದೆ ಅಂತ ಅನ್ನೋ ಕಾರಣಕ್ಕಾಗಿ ಆ ಈಗ ಏನಾಗಿದೆ, ಜೆಡಿಎಸ್ ನವರು ಇವರಿಗೆ ಸ್ವಲ್ಪ ಬೆಂಬಲಕ್ಕೆ ನಿಂತಿರೋ ರೀತಿಯಲ್ಲಿ ಕಾಣುತ್ತದೆ. ಈಗಾಗಲೇ ಆ ಒಂದು ಟ್ವೀಟ್ ಮೂಲಕ ಅಂದ್ರೆ ಎಕ್ಸ್ ಮೂಲಕ ಒಂದು ಸಂದೇಶವನ್ನು ಇವರ ಬೆಂಬಲಕ್ಕೆ ನಿಂತ್ಕೊಂಡು ಒಂದು ಎಕ್ಸ್ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡಿರುವಂತದ್ದು ಅನುಷಾ. ಇದರಲ್ಲಿ ಆ ಪ್ರಮುಖವಾಗಿ ಐದು ಅಂದ್ರೆ ನಾಲ್ಕು ಸಚಿವರು ಮತ್ತು ಒಬ್ಬ ಸಂಸದರ ಹೆಸರನ್ನ ಈಗ ಅವರು ಉಲ್ಲೇಖ ಮಾಡಿರುವಂತದ್ದು. ಇದರಲ್ಲಿ ಅದು ಮುಖ್ಯವಾಗಿ ಪ್ರಮುಖವಾಗಿ ಕೇಳಿ ಬರ್ತಿರುವಂತ ಹೆಸರು ಅಂತಂದ್ರೆ D C M D K Shivakumar ಇದ್ದಾರೆ, ಚಲುವರಾಯಸ್ವಾಮಿ ಇದ್ದಾರೆ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ ಖರ್ಗೆ ಮತ್ತು ಮತ್ತೊಂದು ಸಂಸದರು ಅವರ ಹೆಸರನ್ನ ಕೇಳಿ ಬರ್ತಿರುವಂತದ್ದು. ಸೊ ಇದರಲ್ಲಿ ಈಗ ಒಂದು ಹಂತದಲ್ಲಿ ಆ ಜೆಡಿಎಸ್ ಕೂಡ ಸಪೋರ್ಟ್ ಆಗಿ ನಿಂತ್ಕೊಂಡು ಇವರ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾಗ ಇನ್ನಷ್ಟು ಈ ಪ್ರಕರಣಗಳು ಇದು ಮಾಡ್ಬೋದು. ಮತ್ತೆ ಏನು ಅವರ ಲಿಸ್ಟ್ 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 ಸಾರ್ಟ್ ಔಟ್ ಮಾಡಿದ್ದಾರೆ, ಅದರಲ್ಲಿ ಅವರನ್ನ ಹೇಗೆ ಏನಾದ್ರು ಅವರನ್ನು ಬಯಲಿಗೆ ಎಳಿಬಹುದು ಅನ್ನೋ ಕಾರಣಕ್ಕಾಗಿ ಜೆಡಿಎಸ್ ಅವರು ನಿಂತಿರುವಂತದ್ದು. ಇದರಲ್ಲಿ ಮುಖ್ಯವಾಗಿ ಇನ್ನು ಆಗಿದ್ದಾರೆ ಆ ಇದರಲ್ಲಿ D K D K C D Shivakumar pen drive gang ಅಂತ ಹೇಳಿ ಅದನ್ನ ಟ್ಯಾಗ್ ಲೈನ್ ಅಲ್ಲಿ ಈ ರೀತಿಯ ಒಂದು ಉಲ್ಲೇಖ ಮಾಡಿರುವಂತದ್ದು. ಸೊ ಒಂದು ಅದ್ರ ಜೊತೆಗೆ ಕೂಡ ಏನು ಇವರ ಹೇಳಿಕೆನ ನೀಡಿರುವಂತಹ ಒಂದು ಏನ್ ಸ್ಟೇಟ್ಮೆಂಟ್ ಇರುತ್ತೆ, ಆ ಸ್ಟೇಟ್ಮೆಂಟ್ ಕೂಡ ಅಲ್ಲಿ ಅಟ್ಯಾಚ್ ಮಾಡಿರುವಂತದ್ದು ಅನುಷಾ.
ಎಸ್, ಇನ್ನು ಏನು ಈ ಸ್ಫೋಟಕ ಹೇಳಿಕೆಯಿಂದ ಏನೆಲ್ಲ ಗೊಂದಲವ ಸೃಷ್ಟಿ ಆಗಬಹುದು ಗಿರಿಧರ್?
ರಿಪೀಟ್ ಮಾಡಿ ರಿಪೀಟ್ ಮಾಡಿ ಅನ್ಸರ್.
ಎಸ್, ಏನು ಹೇಳಿಕೆಯನ್ನ ನೀಡಿದ್ದಾರೆ? ನನ್ಗೆ ನೂರು ಕೋಟಿ ಆಫರ್ ಇತ್ತು, D K Shi H D Kumaraswamy ಮೇಲೆ ಹೇಳಿಕೆ ಅಂದ್ರೆ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದು ಅವರೇ ಅಂತ ಹೇಳೋದಕ್ಕೆ ಕೂಡ ಒತ್ತಡ ಇತ್ತು ಅಂತ ಏನು ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಈ ಹೇಳಿಕೆ ಏನೆಲ್ಲ ಗೊಂದಲಗಳನ್ನ ಸೃಷ್ಟಿ ಮಾಡಬಹುದು ಅಂತ?
ಅದೇ ಈಗ ನಿನ್ನೆ ನಿನ್ನೆಯ ದಿನ ಏನದೊಂದು ಹೇಳಿಕೆಯನ್ನ ನೀಡ್ತಾರೆ. ನೀಡಿದ ಸಂದರ್ಭದಲ್ಲಿ ಆ, ಒಂದಷ್ಟು ಅಂದ್ರೆ ಗೊಂದಲದ ಹೇಳಿಕೆಗಳನ್ನ ಬರ್ತಾ ಇದೆ. ಅಂದ್ರೆ ಅರೆಸ್ಟ್ ಆದ ಅರೆಸ್ಟ್ ಆದ ನಂತರದಿಂದ ಒಂದೊಂದೇ ಹೇಳಿಕೆಗಳು ಬರ್ತಾ ಇರುವಂತದ್ದು. ದೇವರಾಜೇಗೌಡರು ಎಲ್ಲಿ ಮಾಧ್ಯಮಗಳು ಎದುರುಗಡೆ ಸಿಗ್ತಾರೆ ಅವಾಗ ಏನಾದ್ರು ಒಂದು ಆ, ಹೊಸ ಹೇಳಿಕೆಯನ್ನ ನೀಡೋ ಮೂಲಕ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇರುವಂತ ಕಂಡು ಬರ್ತಾ ಇದೆ. ಈಗ ನಿನ್ನೆ ದಿನ ಕೂಡ ಅವ್ರು ಹೇಳ್ತಿರುವಂತದ್ದು, ನನ್ಗೆ ಆ, ಇನ್ನಷ್ಟು ಇನ್ನಷ್ಟು ವಿಡಿಯೋಗಳು ಸಾಕ್ಷಿಗಳು ನನ್ನ ಹತ್ರ ಇದ್ದಾವೆ, ನಾನು ಅದನ್ನ ಸೇಫ್ ಆಗಿ ಇಟ್ಟಿದ್ದೀನಿ, ಅದನ್ನ ತಕ್ಷಣ ರಿಲೀಸ್ ಆದ ತಕ್ಷಣ ಅದನ್ನೆಲ್ಲಾನು ಬಿಡುಗಡೆ ಮಾಡ್ತೀನಿ ಅಂತ ಒಂದು ಹೇಳಿಕೆ ನೀಡಿದ್ರು. ಇವತ್ತು ನೋಡಿದಾಗ ಇವರು ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ನಂತರ ಇವತ್ತು ಜೆಡಿಎಸ್ ಅವರು ಅವ್ರ ಬೆಂಬಲಕ್ಕೆ ನಿಂತಿರೋದು ನೋಡಿದ್ರೆ ಅವ್ರಿಗೆ ಒಂದಷ್ಟು ಇನ್ನಷ್ಟು ಧೈರ್ಯ ಬಂದ ರೀತಿಯಲ್ಲಿ ಕಾಣುತ್ತದೆ. ಈಗ ಮತ್ತೆಲ್ಲ ಬಹಿರಂಗವಾಗಿ ಎಲ್ಲರೂ ದೇವರಾಜೇಗೌಡರು ಸಿಕ್ಕಿದಾಗ ಇನ್ನಷ್ಟು ಬೇರೆ ಬೇರೆ ಸ್ಟೇಟ್ಮೆಂಟ್ ಗಳನ್ನ ನೀಡ್ತಿರ್ಬೋದು. ಆದ್ರೆ ಒಂದು ಹಂತದಲ್ಲಿ ನೋಡಿದಾಗ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಯನ್ನ ನೀಡೋದು ಎಷ್ಟು ಸರಿ ಅನ್ನೋದು ಕೂಡ ಆ ಅಧಿಕಾರಿ, ಯಾಕಂದ್ರೆ ಅವರು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯವಾಗದೆ ಈ ರೀತಿ ಮಾಡ್ತಿರುವಂತದ್ದು. ಮತ್ತೆ ಜೈಲಿಗೆ ಹೋಗ್ಲಿಕ್ಕೆ ಮುಖ್ಯ ಕಾರಣ ಡಿ ಕೆ ಶಿವಕುಮಾರ್ ಅಂತಾನೆ ಆರೋಪ ಮಾಡ್ತಿರೋದ್ರಿಂದ ಇದು ಅವ್ರ ರಿವೆಂಜ್ ನ ಈ ರೀತಿ ತೀರಿಸ್ತಾ ಇದ್ದಾರೆ ಅಂತ ಕಾಣಿಸ್ತಾ ಕಾಣಿಸ್ತಾ ಇದೆ ಅನುಷ.
ಹ್ಮ್ ಹ್ಮ್ ಎಸ್, ಇನ್ನು ಈ ಹೇಳಿಕೆಗೆ ಸಂಬಂಧಿಸಿದಂತೆ ಡಿ ಕೆ she ಇಂದ ಏನಾದ್ರೂ ಪ್ರತಿಕ್ರಿಯೆ ಸಿಕ್ಕಿದ್ಯಾ?
ಸಹಜವಾಗಿ ಡಿ ಕೆ ಶಿವಕುಮಾರ್ ಇಂಥ ಪ್ರಕರಣಗಳನ್ನ ಅವ್ರು ಯಾವ್ದಕ್ಕೂ ಒಂದು ಸೀರಿಯಸ್ ಆಗಿ ತಗೊಳ್ಳೋ ರೀತಿಯಲ್ಲೇ ಕಾಣಿಸ್ತದೆ, ಸೈಡ್ ಲೈನ್ ಇಟ್ಕೊಂಡಿರ್ತಾರೆ. ಆದ್ರೆ ಅವ್ರದ ಅವ್ರು ಮಾಡುವಂತ ಆಕ್ಟಿವಿಟೀಸ್ ಗಳು ಅವ್ರು ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಹಂತದಲ್ಲಿ ಏನಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು, ಆಡಳಿತಾರೂಢ ಸರ್ಕಾರದಲ್ಲಿ ಇರುವಂತ ಅವರ ಅಂಡರ್ ಇರುವಂತ ಅಧಿಕಾರಿಗಳನ್ನೇ ಅವರ ಕಂಟ್ರೋಲ್ ಇಟ್ಕೊಳ್ಳೋಕೆ ಸರಿ ಕಂಟ್ರೋಲ್ ಇಟ್ಕೊಳಕ್ ಆಗ್ತಿರ್ಲಿಲ್ಲ ಆರಂಭದಲ್ಲಿ, ತನಿಖೆ ಆರಂಭ ಆದ ಶುರುವಿನಲ್ಲಿ. ಆ ಸಂದರ್ಭದಲ್ಲಿ ಮತ್ತೆ ಅದನ್ನ ಒಂದು ಬಿ ಕೆ ಸಿಂಗ್ ನೇತೃತ್ವದ ಏನ್ ತಂಡ ಇದೆ, ಆ ತಂಡ ಅವರು ಕಟ್ಟುನಿಟ್ಟಿನ ಒಂದು ಆಕ್ಷನ್ ತಗೊಳ್ಕೊಳ್ಳಿಕ್ಕೆ ಅವರು ಹೇಳಿದ ನಂತರ ಇದೆಲ್ಲ ಸೀಕ್ರೆಟ್ ಆಗಿ ಎಲ್ಲ ಮೂವ್ ಆಗ್ತಾ ಇರುವಂತದ್ದು.
ಹ್ಮ್
ಈಗ ಇನ್ನೊಂದು ಮುಖ್ಯವಾಗಿ ನಾವು ನೋಡೋದೇ ಆದ್ರೆ ಇದರಲ್ಲಿ ಆ ಪ್ರಜ್ವಲ್ಗೆ ಸಂಬಂಧಪಟ್ಟ ಹಾಗೆ ಅವರನ್ನ ವಾಪಸ್ ಪ್ರಜ್ವಲ್ನ ವಾಪಸ್ ಕರೆ ತರ್ಲಿಕ್ಕೆ ಕೂಡ ಹಿಂದೆ ಆಗ್ತಿರುವಂತದ್ದು ಆದಷ್ಟು ಡೆವಲಪ್ಮೆಂಟ್ ಗಳು ನಡೆದಿತ್ತು. ಮತ್ತೆ ಈಗ ರೇವಣ್ಣ ಸಂಬಂಧಪಟ್ಟ ಹಾಗೆ ಅವರ ಸಾಕ್ಷಿಗಳನ್ನ ಸರಿಯಾಗಿ ಒದಗಿಸಿಲ್ಲ ಕಾರಣಕ್ಕಾಗಿ ಅವರಿಗೆ ಆ ಷರತ್ತುಬದ್ಧ ಜಾಮೀನನ್ನು ನೀಡಿದ್ದಾರೆ ಮತ್ತು ಎಕ್ಸ್ಟ್ರೀಮ್ ಬೇಲ್ ಕೊಡ್ಲಿಕ್ಕೆ ಕೂಡ ಎನ್ಕ್ವೈರಿ ನಡೀತಾ ಇದೆ.
ಹ್ಮ್
ಒಂದೊಂದ್ಸಲ ಅಧಿಕಾರಿಗಳೇ ಸರಿಯಾಗಿ ಕೆಲಸ ಮಾಡ್ತಿಲ್ಲದ ಕಾರಣಕ್ಕೆ ಈ ರೀತಿ ಬೇಜವಾಬ್ದಾರಿಯಾಗಿ ಹೇಳಿಕೆ ನೀಡ್ತಾ ಇದ್ದಾರೆ, ಬಹಿರಂಗವಾಗಿ ಹೇಳಿಕೆ ನೀಡ್ತಾ ಇದ್ದಾರೆ ಅನ್ನೋದು ಕೂಡ ಅಧಿಕಾರಿಗಳ ಅವ್ರ ಕಾರ್ಯಚಟುವಟಿಕೆಗಳು ಗೊತ್ತಾಗುತ್ತೆ. ಯಾಕಂತಂದ್ರೆ ಆ ಈ ಸರ್ಕಾರದ ಅಡಿನಲ್ಲಿ ಇರೋದ್ರಿಂದ ಅವ್ರ ಕಂಟ್ರೋಲ್ ತಗೊಳಕ್ಕೆ ಎಲ್ಲಾ ಚಾನ್ಸಸ್ ಇರುತ್ತೆ. ಡಿ ಕೆ ಶಿವಕುಮಾರ್ ಆಗ್ಲಿ ಮತ್ತೆ ಯಾರೇ ಸಚಿವರಾಗ್ಲಿ ಅವ್ರೇನ್ ಶಾರ್ಟ್ ಲಿಸ್ಟ್ ಮಾಡಿರುವಂತ ಏನ್ ಅಧಿಕಾರಿಗಳಿದ್ರೆ ಅವ್ರು ಎಲ್ಲರೂ ಪ್ರಭಾವಿಗಳಿದ್ದಾರೆ, ಸಚಿವರಿದ್ದಾರೆ, ಪ್ರಭಾವಿ ಸಚಿವಗಳು ಇರುವಂತದ್ದು. ಈ ತರ ಕಂಟ್ರೋಲ್ ಮಾಡಕ್ಕೆ ಆ ಪೊಲೀಸ್ನವರ ಕಂಟ್ರೋಲ್ ಮಾಡುವಂತ ಎಲ್ಲಾ ಕೆಪಾಸಿಟಿಗಳು ಸಹ ಅವ್ರಿಗೆ ಇರ್ತದೆ. ಸೊ ಈ ರೀತಿಯ ಹೇಳಿಕೆಗಳನ್ನು ನೀಡಬಾರದು. ಮತ್ತೆ ಒಂದಂತಲ್ಲಿ ದೇವರಾಜೇಗೌಡಕ್ಕೆ ಈಗ ಅವ್ರ ಬೇಲ್ಗೆ ಅಪ್ಲೈ ಒಂದ್ಸಲ ಅಪ್ಲೈ ಮಾಡಿದಾಗಲೂ ಕೂಡ ಅವ್ರಿಗೆ ಸಿಕ್ಕಿರ್ಲಿಲ್ಲ. ಆದ್ರೆ ದೇವರಾಜೇಗೌಡ ಸ್ವತಃ ವಕೀಲ ಆಗಿರೋದ್ರಿಂದ ಅವ್ರು ಅದಕ್ಕೆ ಅನ್ಯಾಯ ಮಾರ್ಗಗಳನ್ನ ಹುಡುಕ್ತಾ ಇದ್ದಾರೆ ಅನ್ನೋದು ಕೂಡ ಸದ್ಯ ಮಾಹಿತಿ. ಅಂದ್ರೆ ಹೊರ ಬರ್ಲಿಕ್ಕೆ ಪ್ರತಿಯೊಂದು ಎಫರ್ಟ್ ಗಳನ್ನ ದೇವರಾಜೇಗೌಡ ಮಾಡ್ತಿರುವಂತದ್ದು ಅನುಷಾ.
ಎಸ್ ಗಿರಿಧರ್, ಇನ್ನು ಏನು ದೇವರಾಜೇಗೌಡ ಹೊರಗೆ ಬಂತು ಅಂದ್ರೆ ಮತ್ತಷ್ಟು ಬಾಂಬ್ ಅನ್ನ ಸಿಡಿಸೋದಕ್ಕೆ ತಯಾರಾಗಿದ್ದಾರೆ ಅನ್ನೋದೆಲ್ಲ ಗೊತ್ತಾಗ್ತಾ ಇದೆ ಅಲ್ವಾ?
ಹೌದು, ಖಂಡಿತವಾಗ್ಲೂ. ಅದನ್ನ ನಾನು ಹೊರಗೆ ಬಂದ ನಂತರ ನನ್ನ ಇನ್ನಷ್ಟು ದಾಖಲೆಗಳಿದೆ ಡಿ ಕೆ ಶಿವಕುಮಾರ್ ಸಂಬಂಧಪಟ್ಟಾಗೆ ಮತ್ತು ಅವರೇ ಹೇಳ್ತಿರುವಂತೆ ಒಂದಷ್ಟು ಸಚಿವರದ್ದು ಮಾಹಿತಿ ಇದೆ ಮತ್ತು ಒಬ್ರು ಸಂಸದರು ಕೂಡ ಇದು ಅವ್ರದ್ದು ಡೀಟೇಲ್ ಗಳನ್ನ ನೀಡ್ತೇನೆ ಮತ್ತು ಪೇಪರ್ ದಾಖಲೆಗಳಿದ್ದಾವೆ ಮತ್ತು ಇದು ಮೆಮೊರಿ ಕಾರ್ಡ್ ಇದೆ ಅನ್ನೋದು ಕೂಡ ಒಂದು ಹೇಳ್ತಾ ಇರುವಂತದ್ದು.
ಹ್ಮ್ ಹ್ಮ್
ಅದು ನಿನ್ನೆ ಸ್ಪಷ್ಟವಾಗಿ ಅದು ಮೆಮೊರಿ ಕಾರ್ಡ್ ಅಂತ ಹೇಳಿದ್ರು, ಮತ್ತೆ ಇನ್ನೊಂದು ಇನ್ನೊಂದು ಬಾರಿ ಪೆನ್ ಡ್ರೈವ್ ಅಂತ ಕೂಡ ಹೇಳಿ ಹೇಳಿಕೆಯನ್ನು ನೀಡಿದ್ದಾರೆ. ಅದು ಒಂದು ಈ ರೀತಿಯಾಗಿ ಸೃಷ್ಟಿ ಮಾಡ್ತಿದ್ದಾರಾ ಅಥವಾ ಇದು ಹೊರಗಡೆ ಬರ್ಲಿಕ್ಕೆ ಈ ತರ ಕೆಲಸ ಆಕ್ಟಿವಿಟೀಸ್ ನಮ್ಮ ಹೇಳಿಕೆಗಳನ್ನ ನೀಡ್ತಾ ಇದ್ದಾರಾ ಅನ್ನೋದು ಕೂಡ ಈಗ ಎದ್ದಿರುವಂತ ಪ್ರಶ್ನೆ. ಒಂದ್ ವೇಳೆ ರಿಲೀಸ್ ಆದ್ರೆ, ಇಲ್ಲದ್ರೆ ಒಂದು ಎಸ್ ಐ ಟಿ ಅಧಿಕಾರಿಗಳು ಈ ಡಾಕ್ಯುಮೆಂಟ್ಸ್ ಅನ್ನ ತನ್ನ ವಶಕ್ಕೆ ನೀಡಬೇಕು ಅಂತ ಹೇಳಿ ಅವ್ರ ತನಿಖೆ ಆದ ಆಧಾರದ ಮೇಲೆ ಅವರು ಆ ದೇವರಾಜ ಸಭೆ ದೇವರಾಜ ಗೌಡರನ್ನ ಕರೆದುಕೊಂಡು ಹೋಗಿ ಅವ್ರು ಇಟ್ಟಿರುವಂತ ಜಾಗದಿಂದ ಅದನ್ನ ವಶಕ್ಕೆ ಪಡೆದುಕೊಳ್ತಾರ ಅಂತ ಈಗ ಎದ್ದಿರುವಂತ ಪ್ರಶ್ನೆ. ಎಸ್ ಐ ಟಿ ಅಧಿಕಾರಿಯನ್ನ ಆಕ್ಟಿವ್ ಆಗಿ ವರ್ಕ್ ಮಾಡ್ತು ಅಂತಂದ್ರೆ ಆ ಕೆಲಸನೂ ಮಾಡುವ ಎಲ್ಲ ಸಾಧ್ಯತೆಗಳು ಇರ್ತವೆ ಅನುಷ.
ಎಸ್ ಧನ್ಯವಾದಗಳು ಗಿರಿಧರ್ ನೀವೆಲ್ಲ ಮಾಹಿತಿಗಾಗಿ. ಎಸ್ ಇನ್ನು ಏನು ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲ ದೇವರಾಜೇಗೌಡ ಸ್ಫೋಟಕ ಹೇಳಿಕೆಯನ್ನ ನೀಡಿರುವಂತದ್ದು. ಪೆನ್ಡ್ರೈವ್ ತಯಾರಿಸಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದ ಡಿ ಕೆ ಶಿವಕುಮಾರ್ ಅಂತ ಗಂಭೀರವಾದಂತ ಆರೋಪವನ್ನ ಮಾಡಿದ್ದಾರೆ. ನನಗೂ ಕೂಡ ಎಚ್ ಡಿ ಕೆ ವಿರುದ್ಧ ಹೇಳಿಕೆಯನ್ನ ನೀಡಿದ್ದಕ್ಕೆ, ಅಂದ್ರೆ ಪೆನ್ಡ್ರೈವ್ ಹಂಚಿಕೆ ಮಾಡಿದ್ದೆ ಎಚ್ ಡಿ ಕೆ ಅಂತ ಹೇಳೋದಕ್ಕೆ ಒತ್ತಡ ಕೂಡ ಇತ್ತು. ಎಚ್ ಡಿ ಕೆ ಹೆಸರನ್ನ ಹೇಳಿದ್ರೆ ನೂರು ಕೋಟಿ ಕೊಡುವುದಾಗಿ ಕೂಡ ಆಫರ್ ಅನ್ನ ನೀಡಿದ್ರು ಅನ್ನೋದನ್ನ ಒಂದು ಹೇಳಿಕೆಯನ್ನ ದೇವರಾಜೇಗೌಡ ಹೇಳಿರುವಂತದ್ದು.
ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು, ನಾನು ಯಾವಾಗ ಒಪ್ಪಲಿಲ್ಲ, ನನಗೆ ಒಪ್ಪದೇ ಇದ್ದಾಗ ಏನ್ ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೌರಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹತ್ತು.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತಷ್ಟಿದೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಬೆಂಗಳೂರಿನಿಂದ ಮಂಗಳೂರು ನಗರಕ್ಕೆ ಕಾರಿನಲ್ಲಿ ನಿಷೇಧಿತ ಮಾದಕ ವಸ್ತುಗಳಾದಂತಹ ಎಂಡಿಎಂಎ ಸಾಗಾಟ ಮಾಡಲಾಗ್ತಾ ಇದ್ದಂತಹ ನಾಲ್ಕು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಇನ್ನೂರ ಎಪ್ಪತ್ತು ಗ್ರಾಂ ಎಂಡಿಎಂಎ ಮಾದಕ ವಸ್ತುವನ್ನ ವಶಕ್ಕೆ ಪಡೆಯಲಾಗಿದೆ. ಮಂಗಳೂರು ಸಿಸಿಬಿ ಪೊಲೀಸರು ನಗರದ ಹೊರವಲಯದ ದೇರಟಕಟ್ಟೆ ಪರಿಸರದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಅಕ್ರಮವಾಗಿ ಎಂಡಿಎಂಎ ಮಾದಕ ವಸ್ತುವನ್ನ ಹೊಂದಿಕೊಂಡು ಸಾಗಾಟ ಮಾಡ್ತಾ ಇದ್ದಂತಹ ಕಾರನ್ನ ಪತ್ತೆ ಹಚ್ಚಿ ಆರೋಪಿಗಳಾದಂತಹ ವಿಜಯ್ ನ್ಯೂರೋಡಿಯನ್, ಮಹಮ್ಮದ್ ಅಮೀದ್ ರಾಫಿ ಮತ್ತು ಇಪ್ಪತ್ಮೂರು ವರ್ಷದ ಅಡ್ಡೂರು ಗ್ರಾಮದ ಮಹಮ್ಮದ್ ಸಿನಾನ್ ಅಬ್ದುಲ್ಲಾ, ಬಂದರ್ ಸಮೀಪದ ಇಪ್ಪತ್ತೆರಡು ವರ್ಷದ ಮಹಮ್ಮದ್ ನೌಮನ್ ಹಾಗೂ ಇಪ್ಪತ್ಮೂರು ವರ್ಷದ ಬೌಳಿಯಾರ್ ಸಮೀಪದ ಮಹಮ್ಮದ್ ಸಿಫಿಯನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಆರು ಲಕ್ಷದ ಐವತ್ತು ಸಾವಿರ ಮೌಲ್ಯದ ಇನ್ನೂರ ಎಪ್ಪತ್ತು ಗ್ರಾಂ ನಿಷೇಧಿತ ಮಾದಕ ವಸ್ತು ಮತ್ತೆ ನಾಲ್ಕು ಮೊಬೈಲ್, ಟೊಯಾಟಾ ಕಾರ್, ತೂಕದ ಡಿಜಿಟಲ್ ತೂಕ ಮಾಪಕವನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಇನ್ನು ವಶಕ್ಕೆ ಪಡಿಸಿಕೊಂಡಿದ್ದಂತಹ ವಸ್ತುಗಳನ್ನ ಒಟ್ಟು ಮೌಲ್ಯ ಹದಿನಾಲ್ಕು ಲಕ್ಷದ ಎಂಬತ್ತೈದು ಸಾವಿರದ ಐನೂರು ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಈ ಬಗ್ಗೆ ಸೆನ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ.
ತ್ರಿನಯನಿ ಧಾರಾವಾಹಿಯ ನಟ ಚಂದ್ರು ಅವರು ಹೈದರಾಬಾದ್ನ ಮೊನಿಕೊಂಡದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಟಿ ಪವಿತ್ರ ಜಯರಾಮ್ ಅವರು ಇತ್ತೀಚೆಗೆ ಆಂಧ್ರದ ಮೆಹಬೂಬ್ ನಗರದ ಬಳಿ ಭೀಕರ ರಸ್ತೆ ಅಪಘಾತದಲ್ಲಿ ನಿಧನರಾಗಿದ್ರನ್ನ ಏನೋ ಬೇಸರಗೊಂಡಿದ್ರ ಗೊಂಡಿದ್ದ ಎನ್ನಲಾಗ್ತಾ ಇದೆ. ಈ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಾ ಇದ್ದು, ಅವರ ಆತ್ಮಹತ್ಯೆಗೆ ನಿಖರವಾದಂತ ಕಾರಣ ಏನು ಎಂದು ತಿಳಿದು ಬಂದಿಲ್ಲ. ಚಂದ್ರು ಅವರ ಪತ್ನಿ ಶಿಲ್ಪಾ ಹಾಗೂ ಇಬ್ಬರು ಮಕ್ಕಳಿದ್ದಾರೆ. ಪವಿತ್ರ ಜಯರಾಮ್ ಅವರನ್ನ ಮದುವೆಯಾಗಿದ್ದಾರೆ ಎಂಬ ವರದಿಗಳು ಕೂಡ ಕೇಳಿ ಬಂದಿದೆ. ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.